ಇವತ್ತಿನ ಈ ಸಭೆಯು ನಮ್ಮ ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತರ ಹಾಗೂ ಸಹಾಯಕರ ಸ್ವಾತಂತ್ರ್ಯ ಸಂಘಟನೆ ವತಿಯಿಂದ ಈ ಸಭೆಗೆ ಕರೆಯಲಾಗಿದೆ. ವಿಶೇಷವಾಗಿ ನಮ್ಮ ಬೀದರ ಜಿಲ್ಲೆಯಲ್ಲಿ ಅಂಗನವಾಡಿ ಕೇಂದ್ರಗಳಿಗೆ ಆಹಾರ ಸರಬರಾಜು ಮಾಡುವುದು ಪ್ರತಿಯೊಂದು ಕಳಪೆ ಮಟ್ಟದಾಗಿರುತ್ತದೆ. ಅವರು ಕೊಡುವಂಥ ಗೋಧಿ ಸಜ್ಜಿಗೆಯಲ್ಲಿ ಹುಳಗಳು, ನುಸಿಗಳು, ನೀರಿನ ಮೇಲೆ ಯಾವ ಥರ ಹುಳಗಳು ಹರಿದಾಡ್ತಾವೋ ಆ ಥರ ಎಲ್ಲ ಆಹಾರದಲ್ಲಿ ಹುಳಗಳನ್ನು ಹರಿದಾಡುವುದು ಹಾಗೂ ನುಸಿಗಳನ್ನು ಬರುವುದು, ಈ ಥರ ಎಲ್ಲ ಇದ್ದಂಥ ಒಂದು ಉಪಹಾರವನ್ನು ಅಂಗನವಾಡಿ ಕೇಂದ್ರಗಳಿಗೆ ಸರಬರಾಜು ಮಾಡ್ತಲಿದ್ದಾರೆ. ಹಲವಾರು ಸಲ ನಮ್ಮ ಮೇಲಧಿಕಾರಿಗಳಿಗೆ ತಿಳಿಸಿದರೆ ಅದು ರಾಜ್ಯದಂಥ ಮುಖ್ಯಮಂತ್ರಿಯವರು ಮಾಡಿರುವಂಥ ಟೆಂಡರ್ದಾರರು ಅವ್ರಿಗೆ ಏನು ನಮಗೆಲ್ಲ ಬರೋದಿಲ್ಲಮ್ಮ, ಅವ್ರು ಯಾವ ಥರ ಕೊಡ್ತಾರೋ ಆ ಥರ ನೀವು ತಗೋಬೇಕು ಅಂಥೇಳಿ ನಮ್ಮ ಅಧಿಕಾರಿಗಳು ನಮ್ಮನ್ನು ಸ್ಪಂದಿಸ್ತಾರೆ. ಆದರೆ ನಾವು ಇದಕ್ಕೆ ವಿರುದ್ಧವಾಗಿ ಹೋರಾಟ ಮಾಡಲು ಸಿದ್ಧರಾಗಿದ್ದೇವೆ. ನಮ್ಮ ಅಂಗನವಾಡಿ ಕೇಂದ್ರಗಳಿಗೆ ಮಕ್ಕಳಿಗೆ ಮಧ್ಯಾಹ್ನ ಊಟಕ್ಕಾಗಿ ಅಕ್ಕಿಗಳು ಕೊಡ್ತಿದ್ರು, ಅದೆಲ್ಲ ಕಡಿತಗೊಳಿಸಿ ಬಂದ್ ಮಾಡಿ ಬರೀ ಅದು ಗೋಧಿ ಸಜ್ಜಿಗೆ ಮೇಲಿನ ಬೂಸ ಅದೊಂಥರ ಹೊಟ್ಟಿನ ಥರ ಇರ್ತದದು, ದನ ತಿಂಬಲ, ಆಡು ತಿಂಬಲ, ನಾಯಿ ತಿಂಬಲ ಅಂಥದ್ದು ನಮ್ಮ ಮಕ್ಕಳಿಗೆ ಸರ್ಕಾರದಲ್ಲಿ ಅಪೌಷ್ಟಿಕತೆಯನ್ನು ಹೊಗಳಿಸುವುದಕ್ಕೋಸ್ಕರವಾಗಿ ಸ್ಕೀಮ್ಗಳನ್ನು ತೆಗೆದಿದ್ದಾರೆ. ಅವರು ಕೊಡುವಂಥ ಉಪಹಾರದಿಂದಲೇ ನಮ್ಮ ಅಂಗನವಾಡಿ ಕೇಂದ್ರದಲ್ಲಿ ಇರುವಂಥ ಎಲ್ಲ ಮಕ್ಕಳು ಅಪೌಷ್ಟಿಕತೆಗೆ ಒಳಗಾಗುತ್ತಲಿದ್ದಾರೆ. ಗರ್ಭಿಣಿ ಬಾಣಂತಿಯವರು ಅಪೌಷ್ಟಿಕತೆಗೆ ಒಳಗಾಗುತ್ತಲಿದ್ದಾರೆ. ಕಳಪೆ ಮಟ್ಟದ ಮೊಟ್ಟೆ ಕೊಡುವುದು, ಕಳಪೆ ಮಟ್ಟದ ಆಹಾರಗಳನ್ನು ಕೊಡುವುದು, ಕಳಪೆ ಮಟ್ಟದ ಬೆಲ್ಲ ಕೊಡುವುದು, ಸೇಗ ಕಬ್ಬಿಣ ಅಂಶ ಗರ್ಭಿಣಿ ಬಾಣಂತಿಯವ್ರಿಗೆ ಬೇಕೆಂದು ಸರ್ಕಾರ ತೀರ್ಮಾನ ಮಾಡಿ ನಮಗೆ ಕೊಡುವಂಥ ಶೇಂಗಾವನ್ನು ಕಡಿತಗೊಳಿಸಿ, ಒಳ್ಳೆ ಕ್ವಾಲಿಟಿ ಬೆಲ್ಲವನ್ನು ಕೊಡೋದು ಕಡಿತಗೊಳಿಸಿ, ಈಗಾಗಲೇ ಯಾವ ಟೆಂಡರ್ದಾರರಿಗೆ ಅವರು ಟೆಂಡರ್ ಮಾಡಿದರೋ ಮುಖ್ಯಮಂತ್ರಿಯವರು ದಯಮಾಡಿ ಆ ಟೆಂಡರ್ದಾರರನ್ನು ರದ್ದುಗೊಳಿಸಿ ಹೊಸದಾಗಿ ಇನ್ನೊಬ್ಬರನ್ನು ಆಯ್ಕೆ ಮಾಡಬೇಕು. ನಮ್ಮ ಬೀದರ್ ಬೀದರ್ ಜಿಲ್ಲೆಯಲ್ಲಿ ಗುಲ್ಬರ್ಗ, ಬೀದರ್ ಈ ಗಡಿನಾಡು ಪ್ರದೇಶದಲ್ಲಿ ಬರೀ ನಮಗೆ ಈ ಥರ ಬರ್ತಲಿದೆ. ಇದನ್ನು ಕೂಡಲೇ ಈ ಸಂಘ ಸಂಸ್ಥೆದವರನ್ನು ಉಚ್ಚಾಟ ಮಾಡಬೇಕು, ಬೇರೆಯವರನ್ನು ಆಯ್ಕೆ ಮಾಡಬೇಕು. ನಮ್ಮ ಗುಣಮಟ್ಟದ ಒಳ್ಳೆಯ ಆಹಾರವನ್ನು ನಮ್ಮ ಅಂಗನವಾಡಿ ಕೇಂದ್ರಕ್ಕೆ ಸರಬರಾಜು ಮಾಡಬೇಕು. ಒಂದು ವೇಳೆ ಮಾಡದಿದ್ದಲ್ಲಿ ನಾವು ಉಗ್ರ ಹೋರಾಟ ಮಾಡಿ ಬೀದಿಗಿಳಿದು ಅಹೋರಾತ್ರಿ ಸತ್ಯಾಗ್ರಹ ಮಾಡಲು ಸಿದ್ಧರಾಗಿದೆ ಎಂದು ನಮ್ಮ ಅಂಗನವಾಡಿ ನಮ್ಮ ಸಂಘಟನೆಯಿಂದ ನಾವು ಒತ್ತಾಯ ಮಾಡುತ್ತಲಿದ್ದೇವೆ, ಸರ್ಕಾರಕ್ಕೆ ಎಚ್ಚರಿಕೆ ಕೊಡುತ್ತಲಿದ್ದೇವೆ. ಕೂಡಲೇ ಉಪಹಾರವನ್ನು ಚೇಂಜ್ ಮಾಡಬೇಕು. ಆಮೇಲೆ ಆ ಕಳಪೆ ಮಟ್ಟದ ಮೊಟ್ಟೆಗಳನ್ನು ಸರಿಯಾಗಿ ಸಮಯಕ್ಕೆ ಕೊಡಲಾರದೇ ಎರಡೆರಡು ತಿಂಗಳಾದ್ರೂ ಮೊಟ್ಟೆಗಳು ನಮ್ಮ ಅಂಗನವಾಡಿ ಕೇಂದ್ರಕ್ಕೆ ವಿತರಣೆ ಮಾಡಲಾರ್ದ ಹಾಗೆ ಇದ್ದಂಥ ಟೆಂಡರ್ದಾರನ್ನು ಕೂಡಲೇ ಅವರಿಗೆ ಉಚ್ಚಾಟ ಮಾಡಿ, ಟೆಂಡರ್ದಾರನ್ನು ಉಚ್ಚಾಟನೆ ಮಾಡಿ ಇನ್ನೊಬ್ಬರಿಗೆ ಹೊಸದಾಗಿ ಆಯ್ಕೆ ಮಾಡಬೇಕೆಂದು ನಮ್ಮ ಬೀದರ್ ಉತ್ತರ ಶಾಸಕರಾದ ರಹೀಂ ಖಾನ್ ಅವರಿಗೆ ಎಚ್ಚರಿಕೆ ಕೊಡಲಾಗಿದೆ. ನಾವು ಎರಡು ಮೂರು ಸಲ ಅವ್ರಿಗೆ ಮನವಿ ಮಾಡ್ಕೊಂಡಿವಿ, ಮ ಲೆಟರ್ ಕೊಟ್ಟಿವಿ, ಇವರು ಸರಿಯಾಗಿ ಸಪ್ಲೈ ಮಾಡ್ತಾ ಇಲ್ಲ ಅಂತ. ಅಧಿಕಾರಿಗಳಿಗೆ ಹೇಳಿದರೆ ನೀವು ಎಮ್ ಎಲ್ ಎಗಳಿಗೆ ಹೇಳ್ರಮ್ಮ ಅಂತಾರೆ, ಎಮ್ ಎಲ್ ಎಗೆ ಹೇಳಿದರೆ ಅಧಿಕಾರಿಗೆ ಹೇಳಂತಾರೆ. ಇವರಿಬ್ಬರ ಗೊಂದಲದಲ್ಲಿ ನಮ್ಮ ಅಂಗನವಾಡಿ ಕೇಂದ್ರಕ್ಕೆ ಬರುವಂಥ ಮಕ್ಕಳು ಅನ್ಯೂನತೆ ಪೋಷಣೆಗೆ ಒಳಗಾಗುತ್ತಲಿದ್ದಾರೆ. ದಯಮಾಡಿ ಇಂಥರ ಮೇಲೆ ಅಂಥ ಟೆಂಡರ್ಗಳನ್ನು ರದ್ದುಪಡಿಸಿ ಹೊಸದಾಗಿ ಆಯ್ಕೆ ಮಾಡಿಕೊಳ್ಳಬೇಕೆಂದು ಮತ್ತೊಂದು ಸಲ ನಾನು ಮನವಿ ಮಾಡಿಕೊಳ್ಳುತ್ತಲಿದ್ದೇನೆ. ನನ್ನ ಹೆಸರು ಶ್ರೀಮತಿ ಲಕ್ಷ್ಮೀ ದಂಡೆ, ಜಿಲ್ಲಾ ಅಧ್ಯಕ್ಷೆಯಾಗಿ ಮಾತಾಡ್ತಾ ಇದ್ದೇನೆ.
ಅವರ ತಾಲೂಕಿನ ಸ್ವತಂತ್ರ ಸಂಘಟನೆಯ ಕಾರ್ಯದರ್ಶಿಯಾಗಿ ನಾನು ಎರಡು ಮಾತು ಹೇಳ್ತೀನಿ. ನಮ್ಮ ಅಂಗನವಾಡಿ ಕೇಂದ್ರಗಳಿಗೆ ಫುಡ್ಡು ಪೂರ ನುಸಿ ಎಲ್ಲ ಇರ್ಲತ್ತವ್ರಿ, ತಂದು ಕೊಡ್ಲತ್ತಾರ. ಮತ್ತು ನಮ್ಮ ಅಂಗನವಾಡಿ ಕಾರ್ಯಕರ್ತರು ರಸೀದಿ ಮೇಲೆ ಸಿಗ್ನೇಚರ್ ಮಾಡೋಕ್ಕಿಂತ ಮೊದಲೇ ಅವ್ರು ಎಷ್ಟು ಬೇಕೋ ಅಷ್ಟು ಬಿಡ್ಲತ್ತಾರ, ಹೋಗ್ಲತ್ತಾರ ರೀ. ಅವ್ರು ನಿಂದ್ರ ಅಂತಂದ್ರೆ ನಾವು ನಾವು ಹೋಗ್ಲತ್ತೇವ ಅಂತಲತ್ತಾರ, ಫುಡ್ಡ ನಾವು ಆ ಕಡೆ ಹೋಯ್ತೇವೆ ಅಂತ ಹೆದರಿಕೆ ಹಾಕ್ಲತ್ತಾರ ರೀ. ಮತ್ತು ಕರೆಕ್ಟಾಗಿ ಮೊದಲು ಎಲ್ಲ ಬರ್ತಿತ್ತು. ಇವಾಗ ಮಕ್ಕಳು ಎಲ್ಲ ಸ್ಕೂಲಿಗೆ ನಡ್ದಾರ ರೀ, ಅದು ಫುಡ್ ನೋಡತ್ತಾರ ನುಸಿ, ಅದೇನು ಕೊಡ್ತೀರಿ ಮಕ್ಕಳಿಗೆ ಅಂತ ಎಲ್ಲ ಪೇರೆಂಟ್ಸ್ಗಳು ನಾವು ಕಳ್ಸಲ್ಲ ಹೋಗ್ಲತ್ತಾರ ರೀ. ಮತ್ತು ಮೊದಲೇನು ಥರ ಫುಡ್ ಕರೆಕ್ಟ್ ಇತ್ತು ರೀ, ಆ ಥರ ಫುಡ್ ಹಾಕಬೇಕು. ಮತ್ತು ಈಗ ಏನದ ಮನೆಗೆ ಹಾಲಿನ ಪೌಡರ್ ಟೋಟಲ್ ಇದಾಗ ಕೊಡ್ತಾ ಇದ್ರಿ. ಒಂದು ಎರಡು ವರ್ಷ ಆಯ್ತು ಹಾಲಿನ ಪೌಡರ್ ಟೋಟಲ್ ಇಲ್ಲ. ಅವ್ರು ಹಾಲಿನ ಪೌಡರ್ ಕಡೆಯಿಂದ ಬಂದು ಫುಡ್ ಒಯ್ತಿದ್ರು. ಪ್ಯಾಕೆಟ್ಗಳು ನಾವೇನು ಮಾಡಣ ಅಂತ ಟಿ ಎಚ್ ಆರ್ ಕರ್ಲಿಕ್ಕೆ ಹೋದ್ರು ಬರ್ತಾ ಇಲ್ಲ ಯಾರು ಪೇರೆಂಟ್ಸ್ಗಳು. ಒಯ್ಲ ನೀವೇ ಇಟ್ಕೋರಿ ಅದನ್ನು ಹಿಟ್ಟು ನಾವೇನು ಮಾಡಕ್ಕಂತಲ್ಲತ್ತಾರ್ರಿ. ಅದು ಏನು ಹಾಲಿನ ಪ ಹಾಲಿನ ಪೌಡರ್ ಬರ್ತೀವಿ ಅದ್ರ ಸಲುವಾಗ ಬರ್ತಿದ್ರು, ಈಗ ಅದು ಬರ್ತಾ ಇಲ್ಲ. ಅದ್ರ ಕಡೆಯಿಂದ ಪೂರಕ ಪೌಷ್ಟಿಕಾಹಾರ ಸರಿಯಾಗಿ ಕೊಡಬೇಕೆಂದು ನಾನು ಕೇಳ್ಕೊಳ್ತೇನೆ. ಧನ್ಯವಾದ.
ಹಾಂ.
ಹಾಂ, ನಮಸ್ಕಾರ. ನನ್ನ ಹೆಸರು ಅಂಬಿಕಾ, ಅಂಗನವಾಡಿ ಕಾರ್ಯಕರ್ತೆ, ಮನ್ನಳ್ಳಿ ವಲಯ ಸ್ವತಂತ್ರ ಸಂಘಟನೆಯ ಸದಸ್ಯೆ ನಾನು. ಈಗ L K G U K G ಮಾಡಿದ್ದಾರೆ ರೀ. ಪ್ರೈಮರಿ ಸ್ಕೂಲಿಗೆ ಅಟ್ಯಾಚ್ ಮಾಡಿ L K G U K G ಮಾಡಿದ್ದಾರೆ. ಅದರಿಂದ ನಮ್ಮ ಅಂಗನವಾಡಿ ಮಕ್ಕಳೇ ಕಡಿಮೆ ಆಗಿಬಿಟ್ಟಾರೆ. ಮೂರು ವರ್ಷದಿಂದ ಆರು ವರ್ಷದ ಮಕ್ಕಳು ಬರ್ತಾನೇ ಇಲ್ಲ. ನಾವು ಯಾರಿಗೆ ಶಾಲಾ ಪೂರ್ವ ಶಿಕ್ಷಣ ನಡೆಸಬೇಕು, ಯಾವ ಮಕ್ಳಿಗೆ ತೂಕ ಮಾಡಬೇಕು ಅನ್ನೋದೇ ನಮ್ಗೆ ತುಂಬ ಗೊಂದಲ ಆಗ್ಬಿಟ್ಟದ. ಈ ಸರ್ಕಾರ ಏನು ಕಾರ್ಯನಿರ್ವಹಿಸಿ L K G U K G ಮಾಡಿಬಿಟ್ಟದ, ಅದು ದಯವಿಟ್ಟು ರದ್ದುಗೊಳಿಸ್ಬೇಕು.
ನಾನು ಅಂಗನವಾಡಿ ಕಾರ್ಯಕರ್ತೆ ಮೈಲೂರು. ನಾನು ಅಂಗನವಾಡಿ ಕಾರ್ಯಕರ್ತೆ ಮೈಲೂರು. ನಾ ಈಗ ಏನು ಹೇಳ ಹೇಳಕ್ಕೆ ಬಯಸ್ತೀನಿ ಅಂತಂದ್ರೆ, ನಮ್ಮ ಹತ್ರ ಈಗ ಎಲ್ ಕೆ ಜಿ ಸ್ಟಾರ್ಟ್ ಮಾಡಿದ್ದಾರೆ. ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಅಂತೇಳಿ ಪ್ರತಿ ಗೌರ್ಮೆಂಟ್ ಸ್ಕೂಲ್ನ ಸ್ಟಾರ್ಟ್ ಮಾಡಿದ್ದಾರೆ. ಆದ್ರೆ ನಾವು ಈ ಮೊದಲೇ ನಮ್ಮ ಮಕ್ಕಳಿಗೆ ಶಾಲಾ ಪೂರ್ವ ಶಿಕ್ಷಣದ ಜೊತೆ L K G U K ಜಿಗೆ ಏನು ಮಕ್ಕಳು ಟ್ರೆಂಡ್ ಆಗಬೇಕು ಅದನ್ನು ನಾವು ಹೇಳ್ತಾನೆ ಇದ್ದೀವಿ, ಮಕ್ಳಿಗೆ ಓದಿಸ್ತಾ ಇದ್ದೀವಿ. ಆದ್ರೂ ಇವ್ರು ಕರ್ನಾಟಕ ಪಬ್ಲಿಕ್ ಪಬ್ಲಿಕ್ ಸ್ಕೂಲ್ ತೆಗೆದಾರೆ. ಇದು ಮೊದಲು ರದ್ದುಗೊಳಿಸಿ ನಮ್ಮ ನಮ್ಮ ಮಕ್ಕಳು ನಮ್ಮ ಹತ್ರ ಇರೋಂಗೆ ಮಾಡಬೇಕು. ಅಲ್ಲದೆ ಈ ಕಳಪೆ ಮಟ್ಟದ ಆಹಾರ ಏನು ಹೊಂಟದಲ್ಲ, ಮೊದಲು ಮಕ್ಕಳು ಅನ್ನ ಸಾಂಬಾರು ಊಟ ಮಾಡ್ತಾಯಿದ್ರು. ಈಗ ಕೊಡೋ ಇದು ನುಚ್ಚು ಏನದಲ್ಲ, ಅದರಲ್ಲಿ ಬರೀ ನುಸಿ ಓಡಾಡ್ತಾವೆ. ಅದು ವಾಸನೆ ಹೊಂಟದ ಉಪ್ಪಿಟ್ಟು ಮಾಡಿದ್ರೆ. ಆ ಉಪ್ಪಿಟ್ಟಿಗೆ ಹಾಕೋದಕ್ಕೆ ಏನು ಒಗ್ಗರಣೆ ಇಲ್ಲ, ಮೆಣಸಿನ್ಕಾಯಿ ಇಲ್ಲ, ಏನಿಲ್ಲ. ಒಂಥರ ಮಸಾಲೆ ಕೊಟ್ರೆ ನಾಲ್ಕು ದಿವಸ ಆದ ನಂತರ ಮಸಾಲೆ ವಾಸನೆ ಬರ್ತದೆ. ಮಕ್ಕಳು ವಾಕರ್ಸ್ಲಿಕತ್ತವ, ತಾಯಿ ತಂದೆ ಬೇಡ ಅಂತ ಹೇಳಿಕತ್ತವ ಆ ರೇಷನ್ನು. ಮಕ್ಳಿಗೆ ಮೊದಲಿನಂಗೆ ಅನ್ನ ಸಾಂಬಾರು, ಚಿಕ್ಕಿ, ಮೊಳಕೆ ಕಾಳು ಇದೆಲ್ಲ ಕೊಡ್ಬೇಕಂತ ನಾ ಬೇಡ್ಕೊಳ್ತೀನಿ.
ಈ ಅಧಿಕಾರಿಗಳು ಬೀದರ್ನಲ್ಲಿ ನೀವು ಹೇಳಿದ್ರೆ ಏನಲ್ಲ?
ಇಲ್ಲ, ಇದು ಮೇಲಿಂದ ಬಂದದ ಫುಡ್ ಅಂತ ಹೇಳ್ತಾರೆ ಅವ್ರು.
ಅದು ಮ್ಯಾಲಿಂದ ಬಂತು.
ಎಲ್ಲರಿಗೂ ಒಂದೇ ಅದ, ಕರ್ನಾಟಕ ಸ್ಟೇಟ್ ಪೂರ ಒಂದೇ ಅದ ಅಂತ ಹೇಳಿದ್ರು.
ಈಗ ಎಲೆಕ್ಷನ್ ಆಗ್ಲಿ, ಆಮೇಲೆ ಸರಿ ಮಾಡ್ತೇವೆ ಅಂದಾರ.
ಹಾಂ, ಅದಕ್ಕೆ ನಮ್ಮ ಲೋಕಲ್ ಫುಡ್ ಏನದ, ನಮ್ಮ ಮಕ್ಳು ಏನು ಊಟ ಮಾಡ್ತಾರೆ ಅದೇ ಫುಡ್ ಕೊಡ್ಬೇಕಂತ ಕೇಳ್ಕೊತೀನಿ. ನಮ್ಮ ಮಕ್ಳು ಆಲ್ರೆಡಿ ಈ ಊಟದ ಸಲುವಾಗಿ ಹಿಂಜರಿಲಿತ್ತಾರೆ ಪಾಲಕರು ಮಕ್ಳಿಗೆ ಕಳ್ಸೋ ಸಲುವಾಗಿ. ಅದ್ರ ಸಲುವಾಗಿ ದಯಮಾಡಿ ನಮ್ಮದು ಲೋಕಲ್ ಫುಡ್ ಏನು ಅನ್ನ ಸಾಂಬಾರು ಏನು ಈ ಕಡೆಯಿಂದ ತಿಂಡಿ ತಿಂತೀವಿ ಆ ತಿಂಡಿನೇ ಒದಗಿಸ್ಬೇಕು. ಚಿಕ್ಕಿ, ಮೊಳಕೆ ಕಾಳು, ಅನ್ನ ಸಾಂಬಾರು. ಮೊದ್ಲು ಉಣೋದೇ ಮಕ್ಕಳು ಅನ್ನ ಸಾಂಬಾರು. ಆ ರವೆ ಉಪ್ಪಿಟ್ಟು ಹೆಂಗೆ ತಿಂತಾರೆ? ದೊಡ್ಡವ್ರು ತಿಂದ್ರೆ ಹೊಟ್ಟೆ ನೋಯಿಸ್ತದೆ, ಮಕ್ಳು ಹೆಂಗೆ ತಿಂತಾರೆ ಆ ರವೆ ಉಪ್ಪಿಟ್ಟು?
ಮೊಟ್ಟೆಗಳು ಹೊಂಟಿದ್ದಾರೆ.
ಮೊಟ್ಟೆಗಳು ಕೊಡ್ತಾರೆ, ಕಳಪೆ ಮಟ್ಟದ ಕೊಡ್ತಾರೆ, ಸಣ್ಣವು ಇರ್ತಾವೆ. ಅದು ಫಿಫ್ಟೀನ್ ಡೇಸ್ ಒಮ್ಮೆ ಕೊಡ್ಬೇಕಂತದ. ಎಲ್ಲೋ ಒಂದು ಎರಡು ದಿವ್ಸ ಹೆಚ್ಚಿಗಾದ್ರೂ ಪರವಾಗಿಲ್ಲ.
ರಬ್ಬರ್ ಆಗಿನಾಗ ಆಗ್ಲತ್ತಾವ, ನಾನೇ ನೋಡೀನಿ.
ಹಾಂ, ಅದು ಅದು ರಬ್ಬರು ಒಂಥರ ಮ್ಯಾಲೆ ಗ್ರೀನ್ ಕಲರ್ ಕಾಣಿಸ್ತದೆ.
ಹಾಂ.
ಮಕ್ಳಿಗೆ ನಾವು ಕೊಡ್ಬೇಕಾದ್ರೂ ಅಂಜ್ಕೊಂಡು ಅಂಜ್ಕೊಂಡು ಕೊಡ್ಬೇಕಾಗ್ಲಿಕತ್ತದ. ಟೈಮಿಗೆ ಸರಿಯಾಗಿ ಬರಲ್ಲ. ಬಂದ ಮೇಲೆ ಎಷ್ಟೋ ದಿವ್ಸದ ನಂತರ ನಮಗೆ ಸಪ್ಲೈ ಮಾಡ್ತಾರೆ. ಹಂಗಾಗಿ ನಾವು ಮಂದಿ ಜೊತೆನೂ ನಾವು ಮೂರಿ ಕಟ್ಕೋಬೇಕಾಗ್ಲಿಕತ್ತದ. ಅದಕ್ಕೆ ದಯಮಾಡಿ ಮೊಟ್ಟೆಗಳು ಒಳ್ಳೆ ಕೊಡ್ರಿ. ಅಪೌಷ್ಟಿಕತೆ ಹೋಗಲಾಡಿಸೋದೇ ಅಂದ್ರೆ ಒಳ್ಳೆ ಮಟ್ಟದ ಆಹಾರ ಕೊಟ್ಟು ಒಳ್ಳೆ ಮಟ್ಟದ ಮೊಟ್ಟೆ ಕೊಡ್ರಿ ಅಂತ ಕೇಳ್ಕೊತೇನೆ ರೀ. ಸರ್, ಸರ್ಕಾರಕ್ಕೆ ನಮ್ಮ ಮನವಿ.